ಶಾಲಾ ಬಸ್ ಅಪಘಾತದಲ್ಲಿ ಮೃತಪಟ್ಟ ವಿದ್ಯಾರ್ಥಿಗಳಿಗೆ ಭಾವಪೂರ್ಣ ಶ್ರದ್ಧಾಂಜಲಿ. ಇನ್ನುಳಿದ ಮಕ್ಕಳು ಬೇಗ ಗುಣಮುಖರಾಗಲು ಪ್ರಾರ್ಥನೆ. ಮಾಣಿನಗರದ ರಾಯಚೂರು ರಸ್ತೆಯಲ್ಲಿರುವ ಲೋಯಲಾ ಶಿಕ್ಷಣ ಸಂಸ್ಥೆಯ ಸಭಾಂಗಣದಲ್ಲಿ ಸೆಪ್ಟೆಂಬರ್ 5ರಂದು ನಡೆದ ರಸ್ತೆ ಅಪಘಾತದಲ್ಲಿ ಮೃತಪಟ್ಟಿರುವ ಶಾಲೆಯ ಇಬ್ಬರು ವಿದ್ಯಾರ್ಥಿಗಳ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಣೆ ಮಾಡಿ ಲೋಯಲಾ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರಾದ ವಂದಲಿ ಫಾದರ್ ಲಿಯೋ ಪೆರೇರಾ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸಿ ಮಾತನಾಡಿದರು. ರಸ್ತೆ ಅಪಘಾತದಿಂದ ನಮಗೆ ತೀರಾ ದುಃಖವಾಗಿದ್ದು, ವಿದ್ಯಾರ್ಥಿ ಸಮರ್ಥ ಮತ್ತು ಶ್ರೀಕಾಂತ್ ಇಬ್ಬರು ಮಕ್ಕಳನ್ನು ಕಳೆದುಕೊಂಡಿದ್ದೇವೆ. ಅವರ ಆತ್ಮಕ್ಕೆ ಶಾಂತಿ ಕೋರೋಣ. ಮಕ್ಕಳ ತಂದೆ ತಾಯಿಗಳ ದುಃಖದಲ್ಲಿ ನಾವೆಲ್ಲರೂ ಭಾಗಿಯಾಗೋಣ. ದೇವರು ಪಾಲಕರಿಗೆ ದುಃಖವನ್ನು ಭರಿಸುವ ಶಕ್ತಿಯನ್ನು ದಯಪಾಲಿಸಲಿ. ಹಾಗೂ ಅಪಘಾತದಲ್ಲಿ ಗಾಯಗೊಂಡು ಬೆಂಗಳೂರಿನ ವಿಕ್ಟೋರಿಯಾ ನಿಮ್ಹಾನ್ಸ್ ಆಸ್ಪತ್ರೆಯಲ್ಲಿ ಹಾಗೂ ರಾಯಚೂರು ರಿಮ್ಸ್ ಆಸ್ಪತ್ರೆ ಮತ್ತು ಸುರಕ್ಷಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಆದಷ್ಟು ಬೇಗನೆ ಗುಣಮುಖರಾಗಲಿ. ಇಂತಹ ಸಂದರ್ಭದಲ್ಲಿ ಸಂಸ್ಥೆಯೊಂದಿಗೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಇರಬೇಕು ಎಂದು ಕೋರಿದರು.
ನಮಗೆಲ್ಲರಿಗೆ ಇದರಿಂದ ಬಹಳಷ್ಟು ನೋವಾಗಿದೆ. ಪ್ರತ್ಯೇಕವಾಗಿ ನಮ್ಮ ಇಬ್ಬರು ಮಕ್ಕಳನ್ನು ನಾವು ಕಳೆದುಕೊಂಡಿದ್ದೇವೆ. ಆ ಇಬ್ಬರು ಮಕ್ಕಳ ತಂದೆ ತಾಯಿಯವರ ನೋವು ಏನಂತ ನಾವು ಊಹಿಸಬಹುದು. ಇವರೆಲ್ಲರಿಗೆ ನಾವು ಸಾಂತ್ವನವನ್ನು ಹೇಳೋದು. ಪ್ರತ್ಯೇಕವಾಗಿ ಇಬ್ಬರು ಮಕ್ಕಳು ಶ್ರೀಕಾಂತ್ ಮತ್ತು ಸಮರ್ಥ್ ಅವರ ಕುಟುಂಬಕ್ಕೆ, ಅವರ ತಂದೆ ತಾಯಿಯವರಿಗೆ ನಾವು ಸಾಂತ್ವನವನ್ನು ಹೇಳ್ತಾ ಇದ್ದೇವೆ. ಎಲ್ಲರೂ ಒಂದೇ ಸಂಸ್ಥೆಯಾಗಿ ನೆರೆದಿದ್ದೇವೆ, ಅವರಿಗೆ ಸಾಂತ್ವನವನ್ನು ನಾವು ಹೇಳ್ತಾ ಇದ್ದೇವೆ. ಹಾಗೂ ಗಾಯಗೊಂಡಂತಹ ವಿದ್ಯಾರ್ಥಿಗಳು ಕೂಡ ನಾವು ವಿಶೇಷವಾಗಿ ಪ್ರಾರ್ಥಿಸಲಿಕ್ಕೆ ಇಲ್ಲಿದ್ದೇವೆ. ಭಗವಂತ ಅವರನ್ನು ಆದಷ್ಟು ಬೇಗ ಗುಣಮುಖ ಮಾಡಿ ಮಾಡಿ ಈ ಎಲ್ಲ ಮಕ್ಕಳು ಮತ್ತೆ ನಮ್ಮ ವಿದ್ಯಾಸಂಸ್ಥೆಗೆ ಮರಳಿ ಬಂದು ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸಲಿ ಎಂಬುದು ನಮ್ಮ ಆಶೆ. ಈ ಒಂದು ದುರಂತ, ಪ್ರಿಯ ವಿದ್ಯಾರ್ಥಿಗಳೇ, ಇದೊಂದು ಆಕ್ಸಿಡೆಂಟ್, ನಾವು ಯಾರೂ ಊಹಿಸಿರಲಿಲ್ಲ. 20 ವರ್ಷಗಳಿಂದ ಈ ಬಸ್ಸಿನ ಸೇವೆಯಲ್ಲಿ ನಡೀತಾ ಇದೆ, ಇನ್ನು ಏನೂ ನಡೆಯದೆ ಇಂಥ ಒಂದು ಘಟನೆ ನಡೆದಿದೆ. ಇದು ನಮಗೆಲ್ಲರಿಗೂ ಬಹಳಷ್ಟು ದುಃಖವನ್ನು ನೀಡಿದೆ. ಇಂತಹ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು? ನನ್ನ ಒಂದು ಅಭಿಪ್ರಾಯ ಅಂದರೆ, ಇಂತಹ ಒಂದು ಘಟನೆ ನಡೆಯುವಂಥ, ದುರಂತ ನಡೆಯುವಂಥ ಸಂದರ್ಭದಲ್ಲಿ ನಾವೆಲ್ಲರೂ ಮುಖ್ಯವಾಗಿ ಒಂದಾಗಿರಬೇಕು. ಇದು ನಮ್ಮ ಶಾಲೆ, ನಮ್ಮ ಶಾಲೆಯ ಮಕ್ಕಳು, ನಮ್ಮ ಸಹಪಾಠಿಗಳು, ನಮ್ಮ ಗೆಳೆಯರು, ನಮ್ಮ ಮಿತ್ರರು, ನಮ್ಮ ಅಕ್ಕ ತಂಗಿಯಂದಿರು, ನಮ್ಮ ಅಣ್ಣ ತಮ್ಮಂದಿರು, ಇವರಲ್ಲಿ ಕೆಲವರನ್ನ, ಇಬ್ಬರನ್ನ ನಾವು ಕಳೆದುಕೊಂಡಿದ್ದೇವೆ. ಇನ್ನು ಕೆಲವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಒಟ್ಟಿಗೆ ನಿಂತು ಈ ಇಬ್ಬರು ವ್ಯಕ್ತಿ, ಇಬ್ಬರು ನಮ್ಮ ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ. ಅವರ ಕುಟುಂಬಕ್ಕೆ ಸಾಂತ್ವನವನ್ನು ನೀಡಬೇಕು ನಾವೆಲ್ಲರೂ. ಹಾಗೂ ಯಾರು ಗಾಯಗೊಂಡಿದ್ದಾರೆ ನೋಡಿ, ಅವರಿಗೆ ನಾವು ಆದಷ್ಟು ಮಟ್ಟಿಗೆ ಅವರ ಜೊತೆ ನಾವು ಇದ್ದೇವೆ. ಅವರಿಗೆ ಬೇಕಾದಂತಹ ಎಲ್ಲ ಸಹಕಾರವನ್ನ ನಾವು ನೀಡಬೇಕು. ಯಾಕಂದ್ರೆ ಇವರೆಲ್ಲರೂ ನಮ್ಮ ಕುಟುಂಬಕ್ಕೆ ಸೇರಿದವರು, ಈ ಮಕ್ಕಳೆಲ್ಲರೂ ನಮ್ಮ ಕುಟುಂಬಕ್ಕೆ ಸೇರಿದವರು. ಅಂತಹ ಮನೋಭಾವದಿಂದ ನಾವು ಇದನ್ನ ಎದುರಿಸಬೇಕೆಂದು ನಾನು ಭಾವಿಸ್ತೇನೆ. ಕಳೆದ 3 ದಿವಸಗಳಲ್ಲಿ ನಮ್ಮೆಲ್ಲ ಫಾದರ್ಸ್, ಸಿಸ್ಟರ್ಸ್, ನಮ್ಮ ಶಿಕ್ಷಕರು, ನಾವು ಪದೇ ಪದೇ ಅಲ್ಲಿ ಆಸ್ಪತ್ರೆಗೆ ಹೋಗ್ತಾ ಇದ್ದೇವೆ. ಎರಡು ಸಲ, ದಿವಸಕ್ಕೆ 2 ಸಲ, ದಿವಸಕ್ಕೆ 3 ಸಲ ಹೋಗಿ ನಮ್ಮಿಂದ ಎಷ್ಟು ಸಾಂತ್ವನ ಹೇಳಕ್ಕೆ ಸಾಧ್ಯವೋ, ಎಷ್ಟು ಚಿಕಿತ್ಸೆಯನ್ನು ಉತ್ತಮಪಡಿಸಲು ಸಾಧ್ಯವೋ, ಯಾವ ವ್ಯಕ್ತಿಗಳನ್ನ ಸಂಪರ್ಕಿಸಿ ಈ ಮಕ್ಕಳಿಗೆ ಒಳ್ಳೆಯ ಚಿಕಿತ್ಸೆಯನ್ನ ದೊರಕಲು ಸಹವ, ಇದೆಲ್ಲವನ್ನ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಕಳೆದ 3 ದಿವಸಗಳಿಂದ ಆಕ್ಸಿಡೆಂಟ್ ಆದ ಕ್ಷಣದಿಂದ ನಮಗೆ ಯಾವಾಗ ಮಾಹಿತಿ ಸಿಕ್ಕಿತೋ ಆ ಕ್ಷಣದಿಂದ ಇಲ್ಲಿಯ ತನಕ ನಾವು ಪ್ರತಿಯೊಬ್ಬರು, ಯಾರೆಲ್ಲ ಮನೆಯಲ್ಲಿಲ್ಲ, ನಾವು ಪ್ರತಿಯೊಬ್ಬರು ಬೇರೆ ಬೇರೆ ಆಸ್ಪತ್ರೆಗಳಿಗೋ ಅಥವಾ ಹಳ್ಳಿಗಳಿಗೆ ಹೋಗಿ ನಾವು ನಮ್ಮ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಸೊ ಇಂತಹ ಸಂದರ್ಭದಲ್ಲಿ, ಇಂತಹ ದುಃಖದ ಸಮಯದಲ್ಲಿ ನಾವೆಲ್ಲರೂ ಒಂದಾಗಿ ಈ ಮಕ್ಕಳ ಜೊತೆ, ಅವರ ತಂದೆ ತಾಯಿಯವರ ಜೊತೆ ನಾವೆಲ್ಲರೂ ಇದ್ದೇವೆ ಎಂಬಂತಹ ಆ ಒಂದು ಭಾವನೆಯನ್ನ ನಾವೆಲ್ಲರೂ ನೀಡಬೇಕು. ಅದು ನನ್ನ ಒಂದು ಬಯಕೆ ಇಂತಹ ಒಂದು ಸಂದರ್ಭದಲ್ಲಿ.
ವಂದಲಿ ಫಾದರ್ ವಿಲ್ಸನ್ ಬೆನ್ನಿಸ್, ವಂದಲಿ ಫಾದರ್ ಮ್ಯಾಕ್ಸಿಮ್ ರಸ್ಕಿನ್ಹಾ, ವಂದಲಿ ಫಾದರ್ ಅರುಣ್ ಲೂಯಿಸ್, ವಂದಲಿ ಫಾದರ್ ಸಿರಿಲ್ ರಾಜ್, ವಂದಲಿ Father Vinod Paul, Sister Juliet, Father Praveen Kumar, Father Don Prem Lobo ಮತ್ತು ಶಾಲೆಯ ಶಿಕ್ಷಕರು ಹಾಗೂ ಬೋಧಕೇತರ ಸಿಬ್ಬಂದಿ ವರ್ಗ ಮತ್ತು ವಿದ್ಯಾರ್ಥಿಗಳು ಸಾಮೂಹಿಕವಾಗಿ ಪ್ರಾರ್ಥನೆಯನ್ನು ಸಲ್ಲಿಸಿದರು.